ಸಂಸದೆ ವಿಚಾರವಾಗಿ ನಿನ್ನೆ ಪ್ರೆಸ್ ಮೀಟ್ ಮಾಡಿ ಅವರು ಒಂದು ವಿಚಾರವನ್ನು ಪ್ರಸ್ತುತಪಡಿಸಿದ್ದಾರೆ ಸರ್. Congress ಅವರು ಒತ್ತಾಯ ಮಾಡ್ತಿದ್ದಾರೆ, Congress ಕರೀತಾ ಇದ್ದಾರೆ ಅಂತ.
ಅಲ್ಲೇ ಇನ್ನೂ ಒಂದು ಹೇಳೋರೆ, ನೀನು ಗಮನಿಸಿಲ್ಲ ಅಂತ ಕಾಣುತ್ತೆ. ನಾನು ಏನಾದ್ರು ನಿಮ್ಮ ಮಾತು ಕೇಳಿ ನೀವೆಲ್ಲ ನನ್ನ ಸ್ನೇಹಿತರು ಅಂತ ನಾನು ಬ ಮಾತಾಡ್ಬಿಟ್ರೆ ನನ್ನ ಹೆಂಗೆ ಇಕ್ಕಟ್ಟಿಗೆ ಸಿಗಿಸ್ತೀರಂತ ಅವ್ರು ಹೇಳೋರೆ. ನಾನು Congress ಗೆ ಹೋಗಲ್ಲ, ನಾನು ಬಿ ಜೆ ಪಿಯಿಂದನೇ ಟಿಕೆಟನ್ನು ಬಯಸ್ತೀನಿ, ಬಿ ಜೆ ಪಿನಲ್ಲಿ ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀವಿ, ಜನತಾ ದಳದವರು ಇಲ್ಲಿಗೆ ಬರೋದು ಬೇಡ, ಬಿ ಜೆ ಪಿ ನಾವು ಸಂಸದರಿರೋದ್ರಿಂದ ನಮಗೆ ಟಿಕೆಟ್ ಕೊಡಬೇಕು ಅಂತ ಹೇಳೋರೆ. ಜ್ಞಾಪಕ ಇದೆಯಾ?
Congress ಆಫರ್ ಕೊಟ್ಟಿದೆ ಅನ್ನೋದು ಹೇಳಿ ಸರ್, Congress ಅಪ್ರೋಚ್ ಮಾಡಿದೆ ಅಂತ ಹೇಳ್ತೀರಾ?
ಕಾಂಗ್ ಕಾಂಗ್ರೆ ಒಂದು ನಿಮಿಷ ನಾನು ಹೇಳಿದ್ದೀನಿ, ಹೇಳ್ತೀನಿ, ನಾನೇ ಹೇಳ್ತೀನಿ, ನಾನು ಯಾವುದನ್ನು ಇಲ್ಲಿ ಮಾಡಲ್ಲ, ಮಾಡಿದ್ದೀನ ಇಲ್ಲಿವರೆಗೂ ಮಾಡಲ್ಲ.
ಅದಕ್ಕೆ ಕೇಳ್ತಿದ್ದೀನಿ ಸರ್.
Congress ನವರು ನನ್ನನ್ನು ಕರೆದಿದ್ರು ಅಂತ ಹೇಳೋರು, ಯಾರು ನನಗೆ ಗೊತ್ತಿಲ್ಲ. ನನಗೆ ನಮ್ಮ ಜಿಲ್ಲೆಯವರಾಗಲಿ, ನಮ್ಮ ರಾಜ್ಯದವರಾಗಲಿ, ನಮ್ಮ ಹತ್ರ ರಾಷ್ಟ್ರದ ನಾಯಕರಾಗಲಿ ಇಲ್ಲಿವರೆಗೆ ಯಾವುದೇ ವಿಚಾರ ಮಾತಾಡಿಲ್ಲ. ಅಧಿಕೃತವಾಗಿ ಅವರು ಬಿ ಜೆ ಪಿಗೆ ಘೋಷಣೆ ಮಾಡ್ಕೊಂಡಿದ್ದಾರೆ ಬೆಂಬಲವನ್ನು. ಕಳೆದ ಅಸೆಂಬ್ಲಿನಲ್ಲಿ ಸಂಪೂರ್ಣವಾಗಿ ಬಿ ಜೆ ಪಿ ಅಭ್ಯರ್ಥಿಗಳ ಪರವಾಗಿ
ರಮೇಶ್ ಸರ್ಕಾರ್ ಫೋಟೋ ಸ್ಟುಡಿಯೋ ಬಿಸ್ನೆಸ್ನಿಂದ ವರ್ಷಕ್ಕೆ ಎರಡು ಕೋಟಿ ಟರ್ನ್ ಓವರ್ ಮಾಡ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಚುನಾವಣೆ ಕ್ಯಾಂಪೇನ್ನ ಮಾಡಿದ್ದಾರೆ. ನಾನು ಹೌದು, ನನಗೆ ಅವರಿಗೆ ವೈಯಕ್ತಿಕ ಭಿನ್ನಾಭಿಪ್ರಾಯ ಇಲ್ಲ, ಅವರಿಗೆ ಯಾವುದೇ ಥರದ ನನ್ನ ಅವರ ಮಧ್ಯದಲ್ಲಿ ಇಲ್ಲ. ಮತ್ತು ಅಂಬರೀಷು ನಾನು ಸ್ನೇಹಿತರಿದ್ದು, ಅವ್ರು ಬೇರೆ ಪಕ್ಷದಲ್ಲಿದ್ದರು, ನಾನು ಬೇರೆ ಪಕ್ಷದಲ್ಲಿದ್ದರು, ನಾವು ಸ್ನೇಹಿತರಾಗಿ ಕೊನೆಯವರೆಗೂ ಅವರು ಇರೋ ಬದುಕಿರೋವರೆಗೂ ನಾವು ಸ್ನೇಹಿತರಾಗೇ ಇದ್ದು. ಅವ್ರ ನಂತರ ಇವರು ಆಕಸ್ಮಿಕ ಬೆಳವಣಿಗೆಯಲ್ಲಿ ಇವರು ಅಭ್ಯರ್ಥಿಯಾಗಿ ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೆ. ಅದಕ್ಕೆ Congress ಬೆಂಬಲ ಇತ್ತು, ಸಾರ್ವಜನಿಕರ ಬೆಂಬಲ ಇತ್ತು, ಜನತಾದಳದಿತ್ತು, ಬಿ ಜೆ ಪಿ ಇತ್ತು. ಆ ಪ್ರಶ್ನೆ ಈಗ ಅಪ್ರಸ್ತುತ, ಅದೇನು ಅವಶ್ಯಕತೆ ಇಲ್ಲ. ಈಗ ನನಗೆ ಕೆಲವರು ಗೊತ್ತು, ಇಲ್ಲಿ ಭಾಳಷ್ಟು ಜನ ಚಲುವರಾಯಸ್ವಾಮಿ ಕರೀಲಿಲ್ಲ, ಚಲುವರಾಯಸ್ವಾಮಿ ಹೇಳಲಿಲ್ಲ ಅಂತ ಸುಮಲತಾ ಒಂದೇ ವಿಚಾರ ಅಲ್ಲ, ಬೇರೆ ವಿಚಾರನೂ ಬರುತ್ತೆ. ನಾವೇನಾದ್ರು ಮಾತಾಡಿದಾಗ ಹಿಂದೆ ಅನೇಕ ಬಾರಿ ಇಂಥ ವಿಚಾರಗಳನ್ನ ನಾವು ಕೇಳಿದ್ದೀವಿ. ಅನಾವಶ್ಯಕವಾಗಿ ಮಾತಾಡಿ ಇವ್ರು ಯಾರು ಅವ್ರು ಯಾರು, ನಾವು ಕೇಳಿದ್ವಾ ಹೇಳಿದ್ವಾ, ಇವೆಲ್ಲ ನಮ್ಮದೇ ಆದಂಥ ಒಂದು ಪಕ್ಷ ಇದೆ. ನಾವು ಹನ್ನೊಂದಕ್ಕೆ ಹನ್ನೊಂದನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಕಳ್ಕೊಂಡು ನಾವು ಜೀರೋ ಎಂ ಪಿ ಕ್ಷೇತ್ರದಲ್ಲಿ ಎಂಟು ಜನ ಎಮ್ ಎಲ್ ಎ, ಮೂರು ಜನ ಎಮ್ ಎಲ್ ಸಿ, ಹನ್ನೊಂದು ಇರಲಿಲ್ಲ ನಮ್ಮ ಜೊತೆ. ಆದರೆ ಇವತ್ತು ಈ ರಾಜ್ಯದ ಜನರ ಆಶೀರ್ವಾದದಿಂದ, ಈ ಜಿಲ್ಲೆಯ ಜನರ ಒಂದು ಹೋರಾಟದಿಂದ, Congress ಮುಖಂಡರು ಎಲ್ಲರೂ ಹೋರಾಟದಿಂದ ಸೊ ಹನ್ನೊಂದಕ್ಕೆ ಹತ್ತು ಜನ ನಾವಿದ್ದೀವಿ. ಇಂಥ ಒಂದು ಅವಕಾಶವನ್ನು ನಮ್ಮ ಜಿಲ್ಲೆಯ ಜನ ಕೊಟ್ಟವ್ರೆ. ನಾವು ಅದನ್ನು ಅಭಿವೃದ್ಧಿ ಕಡೆ ಗಮನ ಹರಿಸ್ತೀವಿ. ಸುಮಲತಾ ಅವ್ರನ್ನ ನಾವಂತೂ ಅವರೂ ನಮ್ಮನ್ನು ಕೇಳಿಲ್ಲ, ನಾವು ಅವ್ರನ್ನ ಕೇಳಿಲ್ಲ, ರಾಜಕೀಯದ ವಿಚಾರ ಚರ್ಚೆ ಆಗಿಲ್ಲ. ಅವರು ಯಾರನ್ನು ಕರೆದಿದ್ದಾರೆ ಅಂತ ಅವರೇ ಅದನ್ನು ಹೇಳಿದ್ರೆ ಬಹುಶಃ ಅವಾಗ ನಾವು ತಿಳ್ಕೊಬೋದು. ಸೊ ಅದರಿಂದ ಆ ವಿಚಾರ ಗೊತ್ತಿಲ್ಲ.
ಅಲ್ಲ ಸರ್, ನಿಮ್ ನಿಮ್ ಚರ್ಚೆಯ ವಿಚಾರ ಹೊರತುಪಡಿಸಂತೆ ಸರ್, ಅಲ್ಲ ಈ ರೀತಿ ಗಮನ ಏನಾದ್ರು ಬಂದಿದೆಯಾ ಸರ್, ಬೇರೆ ಯಾರು ಅಪ್ರೋಚ್ ಮಾಡಿರುವಂಥದ್ದು ಸರ್?
ನೀವು ಒಂದು ನಿಮಿಷ, ನೀವು ನನಗೆ ಇಲ್ಲಿವರೆಗೆ ಆ ರೀತಿ ನಮ್ಮ Congress ಲೀಡ್ರು ಅವ್ರನ್ನ ಅಪ್ರೋಚ್ ಮಾಡಿರ್ತಕ್ಕಂಥ ವಿಚಾರ ಗೊತ್ತಿಲ್ಲ. ನೀವೇನಾದ್ರು ಮೇಡಮ್ ಕೇಳಿ, ಮೇಡಮ್ ಇಂಥವ್ರು ಏನಾರು ಕರೆದಿದ್ರು ಅಂದರೆ ಆವಾಗ ನಮಗೆ ಹೇಳೋ ಪ್ರಯತ್ನ ಮಾಡಿ, ದಯಮಾಡಿ ನಾನು ಒಂದು ತಿಳ್ಕೊತೀನಿ. ಬಟ್ ಅವರು ಅಂತಿಮವಾಗಿ ನೆನ್ನೆ ಸ್ಪಷ್ಟಪಡಿಸ್ಬಿಟ್ಟಿದ್ದಾರೆ, ನಾನು ಬಿ ಜೆ ಪಿಯಿಂದಲೇ ಅಭ್ಯರ್ಥಿ ಆಗ್ತೀನಿ. ಮತ್ತು ನಾನು ನಮ್ಮೆಲ್ಲ Aashok ಜಯರಾಮ್ ಹೋಗಿದ್ದಾರೆ, ನಾರಾಯಣಗೌಡರು ಹೋಗಿದ್ದಾರೆ, ಎಲ್ಲ ಬಹುತೇಕ ಲೀಡ್ರ್ ಹೋಗಿದ್ದಾರೆ. ಇದು ಮಂಡ್ಯ ಜಿಲ್ಲೆ ಮೊನ್ನೆನೇ ನಾವು ಕಾಳೆ ಕೂಗಿದ್ದೀವಿ.